ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ.
ನೀವು ಮಾಡಿದ ವಿಡಿಯೋ ಹೆಚ್ಚು ವ್ಯೂವರ್ಸ್ಗಳನ್ನು ಗಳಿಸಬೇಕೆ? ಹಾಗಾದರೆ ನೀವು ಮಾಡಬೇಕಾದ ಮೊದಲನೇ ಕೆಲಸ ಏನಪ್ಪ ಅಂದರೆ ತಮ್ಲೈನನ್ನು ಮಾಡ್ತಕ್ಕಂಥದ್ದು. ಈ ಒಂದು ವಿಡಿಯೋದಲ್ಲಿ ನಮ್ಮ ವಿಡಿಯೋಗಾಗಿ ನಾವು ತಮ್ಲೈನನ್ನು ಹೇಗೆ ಮಾಡಿಕೊಳ್ಳೋದು ನನ್ನ ತಿಳಿಯೋಣ ಬನ್ನಿ. ನಾನು ಅಡೋಬ್ ವಿಡಿಯೋ ಎಡಿಟರ್ ಮೂಲಕ ಹೇಗೆ ಎಡಿಟ್ ಮಾಡೋದು ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಇಂದಿನ ವಿಡಿಯೋ ಗಮನಿಸಿದರೆ ಅಡೋಬ್ ಎಕ್ಸ್ಪ್ರೆಸ್ನ ಹೇಗೆ ಓಪನ್ ಮಾಡೋದು ಅಂತ ನಿಮಗೆ ತಿಳಿದಿರುತ್ತೆ. ಯಾರು ಇಂದಿನ ವಿಡಿಯೋವನ್ನು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ನಿಮಗೆ ಹೇಗೆ ಅಡೋಬ್ ಎಕ್ಸ್ಪ್ರೆಸ್ಸನ್ನು ಓಪನ್ ಮಾಡೋದು ಅಂತ ತಿಳಿದಿದೆ. ಈಗಾಗಲೇ ನಾನು ಅಡೋಬ್ ಎಕ್ಸ್ಪ್ರೆಸ್ಸನ್ನು ಓಪನ್ ಮಾಡಿದ್ದೇನೆ. ಅಲ್ಲಿ ಸರ್ಚ್ ಬಾರ್ ಕಾಣಿಸ್ತಾ ಇದೆ. ಆ ಸರ್ಚ್ ಬಾರಲ್ಲಿ ನಾನು ಟೈಪ್ ಮಾಡ್ತಾ ಇದ್ದೇನೆ ಯೂಟ್ಯೂಬ್ ತಮ್ಲೈನ್ ಅಂತ. ಸೊ ಬಂಧುಗಳೇ, ಯೂಟ್ಯೂಬ್ ತಮ್ಲೈನನ್ನು ನೀವು ಸರ್ಚ್ ಬಾರ್ನಲ್ಲಿ ಎಂಟ್ರಿ ಮಾಡಿದ ನಂತರ ನಿಮಗೆ ಡೆಸ್ಕ್ ಬಾರಲ್ಲಿ ಕಾಣಿಸ್ತಾ ಇದೆ, ಕೆಲವು ಐಕಾನ್ಗಳು ಓಪನ್ ಆಗ್ತಾ ಇದೆ. ನಿಮಗೆ ಯಾವ ರೀತಿಯ ಒಂದು ತಮ್ಲೈನ್ ಇಷ್ಟ ಆಗುತ್ತೆ, ಯಾವ ರೀತಿಯ ತಮ್ಲೈನ್ ಹೆಚ್ಚು ವೀಕ್ಷಕರನ್ನು ಸೆಳೆಯುತ್ತೆ ಅನ್ನೋದು ಗೊತ್ತಿರಬೇಕು. ಇಲ್ಲಿ ದೊಡ್ಡದಾದ ಅಕ್ಷರಗಳು, ವೈಟ್ ಅಕ್ಷರಗಳಿವೆ, ಇವು ಹೆಚ್ಚು ಅಟ್ರ್ಯಾಕ್ಟ್ ಮಾಡ್ತವೆ. ಹಾಗೆಯೇ ನಿಮ್ಮ ಇಮೇಜನ್ನು ಹಾಕ್ತಕ್ಕಂಥ ಅವಶ್ಯಕತೆ ಇರುತ್ತೆ. ಯಾಕೆಂದರೆ ವೀಕ್ಷಕರು ಹೆಚ್ಚು ಅಟ್ರ್ಯಾಕ್ಟ್ ಆಗಬೇಕಂದ್ರೆ ಈ ರೀತಿಯ ಸ್ಪೆಷಲ್ ಆಗಿರ್ತಕ್ಕಂಥ ತಮ್ಲೈನ್ಗಳನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಮಗೆ ಪೂರ್ಣ ಪ್ರಮಾಣದ ಅರಿವಿರಬೇಕು ನಾವು ತಮ್ಲೈನಲ್ಲಿ ಯಾವ ಟೈಟಲನ್ನು ಬರಿತೀವಿ ಅಂತ. ಯಾಕೆಂದರೆ ನೀವು ಯಾರಾದರೂ ಚಾಟ್ ಜಿ ಪಿ ಟಿಯನ್ನು ಯೂಸ್ ಮಾಡ್ತಿದ್ರೆ ಹೋಗಿ ನೀವು ಮಾಡಿ ವಿಡಿಯೋ ಡಿಸ್ಕ್ರಿಪ್ಷನ್ ಬರೆದು I C T R titles ಅಂತ ಕೇಳಿದರೆ ಖಂಡಿತವಾಗಿಯೂ ಅದು ನಿಮಗೆ ಕೆಲವು ಟೈಟಲ್ಗಳನ್ನು ಕೊಡುತ್ತೆ, ತಮ್ಲೈನನ್ನು ಕೊಡುತ್ತೆ. ಈಗ ನಾವು ವಿಡಿಯೋಕ್ಕೆ ಬರೋಣ. ಇಲ್ಲಿ ನಾನು ಕನ್ನಡ ಅಂತ ಟೈಪ್ ಮಾಡ್ತಾ ಇದ್ದೇನೆ. ನಾನು ಮಾಡ್ತಿರ್ತಕ್ಕಂಥ ಲ್ಯಾಂಗ್ವೇಜ್ ಕನ್ನಡ. ಹಾಗೆಯೇ ನಾನು ಯಾವ ರೀತಿಯ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಡಿಸ್ಕ್ರಿಪ್ಷನನ್ನು ಇಲ್ಲಿ ನಾನು ಬರಿತಾ ಇದ್ದೇನೆ. ಇಲ್ಲಿ ನಾನು ಕ್ರಿಕೆಟ್ ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಅದು ಕೂಡ ತಮ್ಲೈನನ್ನು ಮಾಡೋದು ಹೇಗೆ ಅಂತಕ್ಕಂಥ ವಿಷಯದ ಕುರಿತಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನಿಲ್ಲಿ ಏನನ್ನು ಬರಿತಾ ಇದ್ದೇನೆ ಅಂದರೆ ಕ್ರಿಕೆಟ್ ತಮ್ಲೈನ್ ಅಂತಕ್ಕಂಥದ್ದನ್ನ ಯೂಟ್ಯೂಬ್ ಚಾನಲ್ಗೋಸ್ಕರ ಮಾಡ್ತಾ ಇದ್ದೇನೆ, ಯೂಟ್ಯೂಬ್ ವಿಡಿಯೋಗೋಸ್ಕರ ಮಾಡ್ತಾ ಇದ್ದೇನೆ ಅಂತ ಎಂಟ್ರಿ ಮಾಡ್ತಾ ಇದ್ದೇನೆ. ನೀವು ಯಾವ ರೀತಿ ವಿಡಿಯೋವನ್ನು ಮಾಡ್ತೀರೋ ಅದೇ ರೀತಿ ಚಾಟ್ ಜಿ ಪಿ ಟಿಗೆ ಹೋಗಿ ನೀವು ತಮ್ಲೈನ್ ಟೈಟಲ್ ಅಂತನಾದರೂ ಕೊಡ್ಬೋದು, ಅಥವಾ ಯೂಟ್ಯೂಬ್ ವಿಡಿಯೋ ಟೈಟಲ್ಸ್ ಅಂತಲಾದರೂ ಕೊಡ್ಬೋದು. I C T R ಇರ್ತಕ್ಕಂಥ ಒಂದು ಅಕ್ಷರಗಳನ್ನು ಪಡೆದ ನಂತರ ಇಲ್ಲಿ ನೀವು ಟೈಪ್ ಮಾಡಬೇಕು. ಈಗ ನಾನು Kannada cricket YouTube thumbnail create ಮಾಡೋದು ಅಂತಕ್ಕಂಥದ್ದು ಅನ್ನ ವೀಡಿಯೋಗೋಸ್ಕರ ಅಂತಕ್ಕಂಥದ್ದನ್ನ ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೇನೆ. ಈಗ ನೀವು ಗಮನಿಸ್ತಾ ಇರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಫೋಟೋ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಆ ಈಗಾಗಲೇ ನಾನು ಡೌನ್ಲೋಡ್ ಮಾಡಿಟ್ಕೊಂಡಿರ್ತಕ್ಕಂಥ ಫೋಟೋವನ್ನು ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೇನೆ. ನೀವು ಅಷ್ಟೇ, ನೀವು ಡೌನ್ಲೋಡ್ ಯಾವ ಫೋಟೋವನ್ನು ಹಾಕಬೇಕಂತ ಅದರಲ್ಲಿ ನೀವು ಅಪ್ಡೇಟ್ ಮಾಡ್ಕೊಂಡಿಟ್ಕೊಂಡಿರಿ. ಯಾಕೆಂದರೆ ನಮಗೆ ಇದು ಉಪಯೋಗಕ್ಕೆ ಬರುತ್ತೆ, ಏಕೆಂದರೆ ಈಸಿ ಆಗುತ್ತೆ ಕೆಲಸಕ್ಕೆ, ತಮ್ಲೈನ್ ಕ್ರಿಯೇಟ್ ಮಾಡೋತಕ್ಕಂಥ ಕೆಲಸಕ್ಕೆ. ಈಗಾಗಲೇ ಫೋಟೋ ಡೌನ್ಲೋಡ್ ಆಗಿದೆ, ಸೊ ಅಪ್ಡೇಷನ್ ಆಗ್ತಾ ಇದೆ. ಈಗ ಫೋಟೋವನ್ನು ನಾವು ಕರೆಕ್ಟಾದ ಪ್ಲೇಸಲ್ಲಿ ಕೂರಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಆದರೆ ಈ ಒಂದು ಫೋಟೋ ಇಲ್ಲಿಗೆ ಸೆಟ್ ಆಗ್ತಾಯಿಲ್ಲ, ಕಾರಣ ಬ್ಯಾಕ್ಗ್ರೌಂಡಲ್ಲಿ ಎಲ್ಲೋ ಬ್ಯಾಕ್ ಡ್ರಾಪ್ ಇದೆ. ಹಾಗಾಗಿ ನಾನು ಟ್ರೈ ಮಾಡಿ ನೋಡಿದೆ, ಇದು ಸೆಟ್ ಆಗೋದಿಲ್ಲ ಅಂತ ನನಗೆ ಅರಿವಾದ ನಂತರ ನಾನು ಎಲ್ಲೋ ಬ ಬ್ಯಾಕ್ಗ್ರೌಂಡನ್ನೇ ನಾನು ಡಿಲೀಟ್ ಮಾಡ್ತಾ ಇದ್ದೇನೆ. ಸೊ ಎಲ್ಲೋ ಬ್ಯಾಕ್ಗ್ರೌಂಡನ್ನು ಡಿಲೀಟ್ ಮಾಡಿ ನಂತರ ನನ್ನ ಫೋಟೋವನ್ನು ಮತ್ತೊಮ್ಮೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೇನೆ ಬಂಧುಗಳೇ. ಸೊ ಈ ಅಪ್ಡೇಟ್ ಮಾಡೋದ್ರಿಂದ ಎಗೈನ್ ನಮಗೆ ಬೇಕಾದಂತಹ ತಮ್ಲೈನ್ ಈಗ ನೋಡಿ ಕ್ರಿಯೇಟ್ ಆಗಿದೆ. ನಾವು ವಿಡಿಯೋ ಮಾಡ್ತಿರ್ತಕ್ಕಂಥ ವಿಷಯದ ಕುರಿತು ಹಾಗೆಯೇ ಯಾವ ಆ್ಯಪನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೇನೆ ಅಂತಕ್ಕಂಥದ್ದನ್ನ ಇಲ್ಲಿ ಟೈಪ್ ಮಾಡಿದ್ದೇನೆ. ಹಾಗಾಗಿ ಈ ಒಂದು ತಮ್ಲೈನು ಈಗಾಗಲೇ ರೆಡಿಯಾಗಿದೆ. ಈಗ ನಂತರ ನಾವೇನು ಮಾಡಬೇಕಂದ್ರೆ ಡೌನ್ಲೋಡ್ಗೆ ಹೋಗಿ ಡೌನ್ಲೋಡನ್ನು ಮಾಡಬೇಕಾಗತ್ತೆ. ಈ ಡೌನ್ಲೋಡನ್ನು ಕೊಟ್ಟ ನಂತರ ನಾವು ಪಿ ಎನ್ ಜಿಯನ್ನು ಸೆಲೆಕ್ಟ್ ಮಾಡಿ ಡೌನ್ಲೋಡನ್ನು ಮಾಡಬೇಕಾಗತ್ತೆ. ಅತ್ಯಂತ ಉತ್ತಮ ಕ್ವಾಲಿಟಿಯ ಒಂದು ಇಮೇಜನ್ನು ಪಡಬೇಕಂದ್ರೆ ಪಿ ಎನ್ ಜಿಯನ್ನು ನೀವು ಕ್ರಿಯೇಟ್ ಮಾಡಿ. ಅಲ್ಟಿಮೇಟೆಡ್ ಪಿ ಎನ್ ಜಿ ಅಂತ ತೋರಿಸ್ತಾ ಇದೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ನಾನು ಈ ದಿನ ಮಾಡಿದಂಥ ತಮ್ಲೈನ್ ಈಗ ರೆಡಿ ಇದೆ. ನಂತರ ಈ ತಮ್ಲೈನನ್ನು ಯೂಸ್ ಮಾಡಿಕೊಂಡು ನಮ್ಮ ವಿಡಿಯೋ ವ್ಯೂವರ್ಸ್ಗಳನ್ನು ಹೆಚ್ಚಿಸಲು ವಿಡಿಯೋಗೆ ಅಪ್ಡೇಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಬಂಧುಗಳೇ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಬಂಧುಗಳೇ.